ಬೆಳ್ಳಂ ಬೆಳಗ್ಗೆಯೇ ಪ್ರಯಾಣಿಕರಿಗೆ ಶಾಕ್ ಕೊಟ್ಟ namma metro. ಎಸ್, ಬೆಳಗ್ಗೆನೆ ಪ್ರಯಾಣಿಕರಿಗೆ namma metro ಶಾಕ್ ಕೊಟ್ಟಿದೆ. ತುರ್ತು ಕಾಮಗಾರಿ ಹಿನ್ನೆಲೆಯಲ್ಲಿ ಪರ್ಪಲ್ ರೈಲ್ನಲ್ಲಿ metro ಬೆಳಗ್ಗೆನೆ ವ್ಯತ್ಯಯ ಆಗಿದೆ. ಏಕಾಏಕಿ metro ಸಂಚಾರ ಬಂದ್ ಮಾಡಿದ ಬಿಎಂಆರ್ಸಿಎಲ್ ಮೂವತ್ತು ನಿಮಿಷದಿಂದ metro train ಇಲ್ಲದೆ ಪ್ರಯಾಣಿಕರು ಅಲ್ಲೇ ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. MG ರಸ್ತೆ ಬಳಿ ತುರ್ತು ಹಳಿ ನಿರ್ವಹಣಾ ಕಾಮಗಾರಿ ಹಿನ್ನೆಲೆಯಲ್ಲಿ ಆ, namma metro ವ್ಯತ್ಯಯ ಆಯಿತು. ಸೊ ಹೀಗಾಗಿ ಪ್ರಯಾಣಿಕರು ಪರದಾಡಿದ್ದಾರೆ. ಮೆಜೆಸ್ಟಿಕ್ನಿಂದ ಇಂದಿರಾನಗರ ನಡುವಿನ metro ರೈಲು ಸಂಚಾರ ಬೆಳಗ್ಗೆಯೇ ಬಂದ್ ಆಗಿತ್ತು. ಬೆಳಗ್ಗೆ ಏಳು ಮೂವತ್ತರವರೆಗೂ ಮೆಟ್ರೋನೇ ಇರಲಿಲ್ಲ. ಈ ಕಡೆ ಬೆಳಗ್ಗೆನೆ ಬಂದಂತಹ ಪ್ರಯಾಣಿಕರು metro ಮುಂಭಾಗ ಕಾದು ಕುಳಿಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿತ್ತು. ಇನ್ನು ಅದನ್ನ ಬಿಟ್ಟರೆ ಇನ್ನುಳಿದಂತೆ ಎಲ್ಲ ಇತರೆ ಮಾರ್ಗಗಳಲ್ಲಿ ರೈಲು ಸೇವೆಗಳು ನಿಗದಿತ ಸಮಯದಂತೆ ಬೆಳಗ್ಗೆ ಏಳು ಗಂಟೆಯಿಂದ ಪ್ರಾರಂಭ ಆಯಿತು. ಅಂದ್ರೆ ಇವತ್ತು ಭಾನುವಾರ ಆಗಿರೋದ್ರಿಂದ metro ಓಪನ್ ಆಗೋದೇ ಏಳು ಗಂಟೆಗೆ. ಸೊ ಎಂದಿನಂತೆ ಎಲ್ಲ ಪ್ರಯಾಣಿಕರು ಕೂಡ ಏಳು ಗಂಟೆಗೆ metro ಬಳಿ ಬಂದಿದ್ದಾರೆ. ಬಟ್ ತುರ್ತು ಹಳಿ ನಿರ್ವಹಣಾ ಕಾಮಗಾರಿ ನಡೀತಾ ಇರೋದ್ರ ಹಿನ್ನೆಲೆಯಲ್ಲಿ ಈ ಕಡೆ M G road metro open ಆಗಿರಲಿಲ್ಲ. ಸೊ ಹೀಗಾಗಿ ಅರ್ಧ ಗಂಟೆ ಪ್ರಯಾಣಿಕರು metro ಬಳಿಯೇ ಕಾಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಇನ್ನು ಇತ್ತ ಪ್ರಯಾಣಿಕರ ಅನಾನುಕೂಲತೆಗಾಗಿ B M R C L Twitter ಮೂಲಕ ವಿಷಾದವನ್ನ ಕೂಡ ವ್ಯಕ್ತಪಡಿಸಿದೆ. ಇನ್ನು ಟ್ವೀಟ್ ಮಾಡೋದ್ರ ಮೂಲಕ ಮಾಹಿತಿಯನ್ನ ಕೂಡ ಹಂಚಿಕೊಳ್ತು. ಹಾಗೆ ಸಾರ್ವಜನಿಕರು ಕೂಡ ಸಹಕರಿಸಬೇಕು ಅಂತ ಕೋರಿಕೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ. ಈಗ ಸದ್ಯ metro ಸೇವೆ ಎಂದಿನಂತೆ ನಡೀತಾ ಇದೆ. ಎಸ್, ನೀವು ಈ ದೃಶ್ಯಾವಳಿಗಳನ್ನ ಗಮನಿಸಬಹುದು. ಪ್ರಯಾಣಿಕರೆಲ್ಲರೂ ಕೂಡ metro ಒಳಗಡೆ ಇದ್ದಾರೆ. ಬಟ್ ರೈಲು ಮಾತ್ರ ನಿಂತಲ್ಲೇ ನಿಂತಿದೆ. ಓಪನ್ ಆಗಿರುವಂತಹ ಡೋರ್ಸ್ ಕೂಡ ಕ್ಲೋಸ್ ಆಗಿಲ್ಲ. ಅದರ ದೃಶ್ಯಾವಳಿಗಳನ್ನ ಕೂಡ ನೀವು ನೋಡಬಹುದು. ಸೊ ಯಾಕಂದ್ರೆ ಎಂ ಜಿ ರೋಡ್ನಲ್ಲಿ ಅಂದ್ರೆ ಸ್ವಲ್ಪ ಏನೋ ಹೆಚ್ಚು ಕಡಿಮೆ ಆಗಿದ್ದಕ್ಕೆ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಯಿತು. ಬೆಳ್ಳಂ ಬೆಳಗ್ಗೆನೆ ಅಂದ್ರೆ ಎಂ ಜಿ ರೋಡ್ನ metro ಬಳಿ ತುರ್ತು ಹಳಿ ನಿರ್ವಹಣಾ ಕಾಮಗಾರಿ ಇತ್ತು. ಸೊ ಹೀಗಾಗಿ ಪ್ರಯಾಣಿಕರು ಅರ್ಧ ಗಂಟೆ ಮೆಟ್ರೋನಲ್ಲೇ ಸುಮ್ಮನೆ ನಿಲ್ಬೇಕು, ಕೂರ್ಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ತದನಂತರ ಈಗ ಎಲ್ಲವೂ ಕೂಡ ಸರಿ ಹೋಗಿದೆ. metro ಎಂದಿನಂತೆ ಸಂಚಾರ ಕೂಡ ಮಾಡ್ತಾ ಇದೆ. ಒಂದು ಕಡೆ ಇವತ್ತು ಭಾನುವಾರ, ಸೊ ಭಾನುವಾರ ಆಗಿದ್ರಿಂದ ಪ್ರಯಾಣಿಕರ ಸಂಖ್ಯೆ ಅಷ್ಟೇನು ಇರಲ್ಲ ಅಂತ ಕೂಡ ಹೇಳಲಾಗಿತ್ತು. ಬಟ್ ಈ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ metro ತುಂಬಾ ಪ್ರಯಾಣಿಕರಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಸಿಲಿಕಾನ್ ಸಿಟಿ ಮಂದಿ ಮೆಟ್ರೋವನ್ನೇ ನಂಬ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಸೊ ಹೀಗಾಗಿ ಪ್ರಯಾಣಿಕರು ಅರ್ಧ ಗಂಟೆ ಕೂತಲ್ಲೇ ಕೂತ್ಕೊಂಡು, ನಿಂತಲ್ಲೇ ನಿಂತ್ಕೊಂಡು ಕಾಯುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಯಿತು. ಇನ್ನು ಈ ಕುರಿತಾಗಿ B M R C L ವಿಷಾದವನ್ನ ಕೂಡ ವ್ಯಕ್ತಪಡಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.